ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣತ್ವಗಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಸನಕಸನಂದನಾದಿಗಳು ನಾರದರಿಗೆ ಆ ಭಕ್ತಿಯ ಮಕ್ಕಳಾದಂತಹ ಜ್ಞಾನ ವೈರಾಗ್ಯ ಇವರುಗಳಿಗೆ ಚೇತನ ಬರಬೇಕಾದರೆ ನೀವು ಬೇರೆ ಮಿಕ್ಕ ಯಾವ ಯಜ್ಞವನ್ನು ಮಾಡಿದರೂ ಕೂಡ ಪ್ರಯೋಜನವಿಲ್ಲ. ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ ಯಾವುದನ್ನು ಮಾಡಿದರೂ ಕೂಡ ಅದು ಸ್ವರ್ಗಾದಿ ಲೋಕಗಳನ್ನು ಪ್ರಾಪ್ತಿ ಮಾಡೋದಕ್ಕೆ ಮಾತ್ರ ಸಹಾಯಕವಾಗ್ತದೆ. ಸ್ವರ್ಗಾದಿ ಲೋಕಗಳನ್ನು ಪಡೆದು ಕೂಡ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಿ ಮತ್ತೆ ಭೂಮಿಗೆ ಬರಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಜ್ಞಾನಯಜ್ಞವೊಂದೊಂದು ಒಂದೇ ಮಾತ್ರ ಇದಕ್ಕೆ ನಮ್ಮ ಮುಕ್ತಿ ಮಾರ್ಗಕ್ಕೆ ಸಹಾಯವನ್ನು ಮಾಡತಕ್ಕಂತಹದ್ದು, ಮೋಕ್ಷವನ್ನು ಕೊಡತಕ್ಕಂತಹದ್ದು. ಹಾಗಾಗಿ ಸತ್ಕರ್ಮ ಸೂಚಕವಾದಂತಹ ಯಜ್ಞವನ್ನು ಯಾವುದನ್ನು ಶುಕಮಹಾಮುನಿಗಳು ಪರೀಕ್ಷಿತನಿಗೆ ಬೋಧನೆಯನ್ನು ಮಾಡಿದರು, ಅಂತಹ ಶ್ರೀಮದ್ ಮಹಾಭಾಗವತವನ್ನು ನೀವು ಅವರಿಗೆ ಹೇಳಬೇಕು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಈ ಕಥೆಯನ್ನು ನೀವು ಕೇವಲ ಶುರು ಮಾಡಿದರೆ ಸಾಕು, ಅದರ ಶಬ್ದಗಳನ್ನು ಕೇಳಿಯೇ ಅವರಿಗೆ ಚೈತನ್ಯ ಮೂಡಿದರೂ ಮೂಡತ್ತೆ ಅಂತ ಹೇಳಿ ಹೇಳ್ತಾರೆ. ಅದು ಮುಂದುವರಿಸಿ ಸನತ್ಕುಮಾರರು ಹೇಳ್ತಾರೆ, ಪ್ರಳಯಂ ಹಿ ಗಮಿಷ್ಯಂತಿ ಶ್ರೀಮದ್ಭಾಗವತಧ್ವನೇಃ ಕಲೇರ್ದೋಷ ಇಮೇ ಸರ್ವೇ ಸಿಂಹಶಬ್ದಾವೃಕೋ ಇವ.
ಸಿಂಹದ ಶಬ್ದವನ್ನು ಕೇಳಿ ನರಿ ಯಾವ ರೀತಿಯಲ್ಲಿ ಓಡಿ ಹೋಗುತ್ತದೋ ಆ ರೀತಿಯಲ್ಲಿ ಕಲಿಗಾಲದ ಎಲ್ಲ ಘೋರವಾದಂತಹ ಕೃತ್ಯಗಳು ಅಡಗಿ ಹೋಗ್ತವೆ. ಶ್ರೀಮದ್ ಭಾಗವತವೆನ್ ಎಂಬತಕ್ಕಂತಹ ಒಂದೇ ಒಂದು ಶಬ್ದವನ್ನು ಕೇಳಿದರೆ ಎಲ್ಲ ಪಾಪಗಳು ಕೂಡ ನಾಶವಾಗಿ ಹೋಗ್ತದೆ ಅಂತ ಹೇಳಿ ಹೇಳ್ತಾರೆ. ಆವಾಗ ನಾರದರಿಗೆ ಒಂದು ಅನುಮಾನ ಶುರುವಾಗ್ತದೆ. ಏನು ಅನುಮಾನ ಅಂದರೆ, ನಾನು ವೇದಗಳನ್ನೇ ಅವನ ಕಿವಿಯಲ್ಲಿ ಹೇಳಿದೆ. ಯಾರ ಕಿವಿಯಲ್ಲಿ? ಜ್ಞಾನವೈರಾಗ್ಯಗಳು ಯಾರು ಮಲಗಿ ಬಿದ್ದಿದ್ದರು ಅವರ ಕಿವಿಗಳಲ್ಲಿ ವೇದಗಳನ್ನು ಹೇಳಿದೆ, ಶಾಸ್ತ್ರಗಳನ್ನು ಹೇಳಿದೆ, ಗೀತೆಯನ್ನು ಹೇಳಿದೆ. ಅವರು ಕೇವಲ ಒಂದು ಬಾರಿ ಎದ್ದು ನಿಂತು ಆಕಳಿಸಿ ಮತ್ತೆ ಅಲ್ಲಿಯೇ ಮಲಗಿಬಿಟ್ರು. ಗೀತಾ ಜ್ಞಾನಗಳು ಕೂಡ ವೇದವೇ ಅಲ್ಲವೇ ಕುಮಾರರೇ? ಇದನ್ನು ನನಗೆ ಸ್ವಲ್ಪ ನನ್ನ ಮನಸ್ಸಿನ ಈ ಗೊಂದಲವನ್ನು ನಿವಾರಣೆ ಮಾಡಿ ಅಂತ ಹೇಳಿ ಸನಕಸನಂದನಾದಿಗಳಲ್ಲಿ ನಾರದರು ಪ್ರಶ್ನೆಯನ್ನು ಕೇಳಿದಾಗ ಎಷ್ಟು ಅದ್ಭುತವಾದಂತಹ ಉತ್ತರವನ್ನು ಕೊಡ್ತಾರೆ ನೋಡಿ. ಆಮೂಲಾಗ್ರಂ ರಸಸ್ತಿಷ್ಠೆ ನಾಸ್ತೇನ ಸಾಧ್ಯತೆ ಯತ ನಭೂಯ ಸಂಪೃತಗ್ಭೂತಃ ಫಲೇ ವಿಶ್ವಮನೋಹರಃ. ಒಂದು ಮರದಲ್ಲಿ ಬೇರಿನಿಂದ ಹಿಡಿದು ಎಲೆಯವರೆಗೆ ಎಲ್ಲ ಸಾರಗಳು ಇಡೀ ಬೇರಿನಿಂದ ಎಲೆಯವರೆಗೂ ಕೂಡ ಇರ್ತದೆ. ಆದರೆ ಅದನ್ನು ಅನುಭವಿಸೋದಕ್ಕಾಗೋದಿಲ್ಲ. ಯಾವಾಗ ಒಂದು ಹಣ್ಣು ಅದರಲ್ಲಿ ಹೊರಡ್ತದೆ, ಆ ಹಣ್ಣನ್ನು ಅನುಭವಿಸಿದರೆ ಆ ಎಲ್ಲ ಸಾರವನ್ನು ಅದು ಹೊತ್ತಿರತಕ್ಕಂತಹ ಹಣ್ಣು ಬಹಳ ಸುಲಭವಾಗಿ ಮನಸ್ಸಿಗೂ ಶರೀರಕ್ಕೂ ಸಂತೋಷವನ್ನು ಕೊಡ್ತದೆ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಯಥಾ ದುಗ್ಧೆ ಸ್ಥಿತಂ ಸರ್ಪಿನ್ ನ ಸ್ವಾದಾಯೋಪಕಲ್ಪತೆ ಪೃಥಗ್ಭೂತಂ ಹಿ ತದ್ಗವ್ಯಂ ದೇವಾನಾಂ ರಸವರ್ಧನಂ. ಇವಾಗ ಹಾಲಿನಲ್ಲಿ ಹಾಲನ್ನು ಮೊಸರು ಮಾಡಿ, ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದು ತುಪ್ಪವನ್ನು ಮಾಡಿದರೆ ಆ ತುಪ್ಪ ದೇವತೆಗಳಿಗೂ ಕೂಡ ಇಷ್ಟವಾಗತಕ್ಕಂತಹದ್ದಾಗಿಬಿಡುತ್ತದೆ. ಆದರೆ ಹಾಲನ್ನೇ ಸೇವಿಸಿದರೆ ಆ ತುಪ್ಪವನ್ನು ಸೇವಿಸಿದಂತಹ ಒಂದು ಸಂತೋಷ ಸಿಗುವುದಿಲ್ಲ. ಹಾಗಾಗಿ ಯಾವ ರೀತಿಯಲ್ಲಿ ಹಾಲಿನಲ್ಲಿ ತುಪ್ಪವಿದೆಯೋ ಅದೇ ರೀತಿಯಲ್ಲಿ ಇನ್ನು ಮುಂದುವರೆದು ಹೇಳ್ತಾರೆ, ಯುಕ್ಷೂಣಾಮಪಿ ಮಧ್ಯಾಂತಂ ಶರ್ಕರ ವ್ಯಾಪ್ಯ ತಿಷ್ಠತಿ ಪೃಥಗ್ಭೂತಂಚ ಸಾವಿಷ್ಟಾಹ ತಥಾ ಭಾಗವತೀ ಕಥಾಹ. ಒಂದು ಕಬ್ಬಿನ ಜಲ್ಲೆಯನ್ನು ತಗೊಂಡ್ರೆ ಬುಡದಿಂದ ತಲೆಯವರೆಗೂ ಅದರಲ್ಲಿ ಕಬ್ಬಿನ ರಸವೇ ಇರುತ್ತದೆ, ಅದು ಸಿಹಿಯಾಗಿಯೇ ಇರುತ್ತದೆ. ಆದರೆ ಅದನ್ನು ನೀವು ಅನುಭವಿಸಿದರೆ ಆ ಕಬ್ಬಿನ ಪಾಕವನ್ನು ತೆಗೆದು ಅನುಭವಿಸಿದ ಸಂತೋಷ ಸಿಗೋದಿಲ್ಲ, ಅದೇ ಬೇರೆಯಾಗಿರ್ತದೆ. ಅದನ್ನು ಹಿಂಡಿ ತೆಗೆದಂತಹ ರಸದಲ್ಲಿ ಯಾವ ಸಂತೋಷ ಸಿಗ್ತದೆ, ಮನಸ್ಸಿಗೆ ಉಲ್ಲಾಸ ಸಿಗ್ತದೆ, ಶರೀರಕ್ಕೆ ಒಂದು ಪೋಷಣೆ ಸಿಗ್ತದೆ, ಅದು ಕಬ್ಬನ್ನು ತಿಂದಾಗ ಇರುವುದಿಲ್ಲ. ಅದೇ ರೀತಿಯಲ್ಲಿ ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಭಕ್ತಿ ಜ್ಞಾನ ವಿರಾಗೇಣ ಸ್ಥಾಪಯ ಪ್ರಕಾಶಿತಂ. ಅದೇ ಕಾರಣದಿಂದಲೇ ಈ ಭಾಗವತ ಅನ್ನತಕ್ಕಂತಹ ಈ ಬ್ರಹ್ಮ ವಿಸ್ಮಿತವಾದಂತಹ ಈ ಒಂದು ಗ್ರಂಥವನ್ನು ವೇದವ್ಯಾಸರು ಭಕ್ತಿ, ಜ್ಞಾನ, ವೈರಾಗ್ಯ ಇವುಗಳನ್ನು ಮನುಷ್ಯನಲ್ಲಿ ಪ್ರೇರೇಪಿಸುವುದಕ್ಕೋಸ್ಕರ, ಇದನ್ನು ಮನುಷ್ಯನಲ್ಲಿ ಬೆಳೆಸುವುದಕ್ಕೋಸ್ಕರ ಭಾಗವತವನ್ನು ಮಾಡಿದೆ. ಇವೆಲ್ಲವೂ ವೇದಗಳ ಸಾರವೇ ಹೌದು. ಆದರೆ ನೀವು ವೇದವ್ಯಾಸರು ಒಂದು ಬಾರಿ ಖಿನ್ನರಾಗಿ ಕುಳಿತುಕೊಂಡು ಬಿಟ್ಟಿರ್ತಾರೆ. ಮಹಾಭಾರತದಂತಹ ಅದ್ಭುತವಾದಂತಹ ಕಾವ್ಯವನ್ನು ರಚಿಸಿದ ಮೇಲೆ ವೇದವ್ಯಾಸರಿಗೆ ಖಿನ್ನತೆ ಬಂದು ಬಿಡ್ತದೆ. ಬಹಳ ಖಿನ್ನರಾಗಿ ಕುಳಿತಾಗ ನಾರದರು ಅಲ್ಲಿ ಬಂದು ವೇದವ್ಯಾಸರನ್ನು ಪ್ರಶ್ನೆ ಮಾಡ್ತಾರೆ, ಏನಕ್ಕೆ ನೀವು ಖಿನ್ನರಾಗಿದ್ದೀರಿ ಅಂತ ಹೇಳಿದರೆ, ಇಂತಹ ಅದ್ಭುತವಾದಂತಹ ಕಾವ್ಯವನ್ನು ನಾವು ರಚನೆ ಮಾಡಿ, ಮಹಾಭಾರತದಂತಹ ಕಾವ್ಯವನ್ನು ರಚನೆ ಮಾಡಿ ಗೀತೆಯನ್ನು ಕೊಟ್ಟರೂ ಕೂಡ ಮನಸ್ಸಿನ ಖಿನ್ನತೆ ಆಗ್ತಾ ಇದೆಯಲ್ಲ ಅಂತ ಹೇಳಿದಾಗ ನಾರದರು ಅವರಿಗೆ 4 ಶ್ಲೋಕಗಳ ಚತುಶ್ಲೋಕಿ ಭಾಗವತ ಅಂತ ಹೇಳಿ ಒಂದು ಭಾಗವತ ಶ್ಲೋಕವನ್ನು, 4 ಶ್ಲೋಕಗಳ ಭಾಗವತವನ್ನು ಹೇಳ್ತಾರೆ. ಅಪ್ಪ, ನೀನು ಮಾಡಿರತಕ್ಕಂತಹದ್ದು ಕೌರವ ಪಾಂಡವರ ದುಷ್ಟರ ಕಥೆಗಳನ್ನು ಬರೆದಿದ್ದೀಯಾ, ಆದರೆ ಭಗವದ್ಭಕ್ತಿ ವೈರಾಗ್ಯ ಜ್ಞಾನಗಳನ್ನು ಉತ್ಪತ್ತಿ ಮಾಡತಕ್ಕಂತಹ, ಪರಮಾತ್ಮನಲ್ಲಿ ಮನಸ್ಸನ್ನು ನೆಡತಕ್ಕಂತಹ ಕೃಷ್ಣ ಕಥೆಯನ್ನು ನೀನು ಬರೆಯಲಿಲ್ಲ, ಹಾಗಾಗಿ ಅದನ್ನು ಬರಿ ಅಂತ ಹೇಳಿ ವ್ಯಾಸರಿಗೆ ಪ್ರೇರೇಪಿಸುತ್ತಾರೆ ನಾರದರು. ನೀವು ಪ್ರೇರೇಪಿಸಿದಂತಹ ಆ ಕಥೆ ನೀವೇ ಹೇಳಿದ್ದೀರಿ, ಮರೆತು ಬಿಟ್ರಾ? ಅಂತಹ ಭಾಗವತಕ್ಕೆ ಸಮಾನ ಇನ್ನೊಂದಿಲ್ಲ ಅಂತ ಹೇಳಿ ಮುಂದುವರೆದು ಹೇಳ್ತಾರೆ. ಭಾಗ್ಯೋದಯೇನ ಬಹುಜನ್ನ ಸಮರ್ಜಿತೇನ ಸತ್ಸಂಗಮಂಚ ಲಭತೆ ಪುರುಷೋ ಯದಾ ವೈ ಆಜ್ಞಾನ ಹೇತು ಕೃತಮೋಹ ಮದಾಂಧಕಾರ ನಾಶಂ ವಿದಾಯಾಹಿ ತದೋದಯತೆ ವಿವೇಕಃ. ಎಷ್ಟೋ ಜನ್ಮಗಳ ಭಾಗ್ಯದಿಂದ ನಮಗೆ ಈ ಸತ್ಸಂಗ ಅನ್ನತಕ್ಕಂತಹದ್ದು ಸಿಗುತ್ತೆ. ಅಷ್ಟು ಸುಲಭವಾಗಿ ಸತ್ಸಂಗ ಕೂಡ ಸಿಗುವುದಿಲ್ಲ. ಅಂತಹದ್ದರಲ್ಲಿ ಆ ಸತ್ಸಂಗದಲ್ಲಿ ಜ್ಞಾನ, ಅಜ್ಞಾನ, ದಂಭ, ಮೋಸ, ಮೋಹ ಇವೆಲ್ಲವನ್ನೂ ಕೂಡ ನಾಶ, ಅಂಧಕಾರವನ್ನು ನಾಶ ಮಾಡತಕ್ಕಂತಹ ಭಾಗವತ ಇದೆಯಲ್ಲ, ಇದು ಬಹಳವಾದ ಅಪರೂಪವಾದಂತಹ ಲಭ್ಯತೆ. ಇದನ್ನು ನೀವು ಎಲ್ಲ ಮೋಹವನ್ನು ಕೂಡ ನಾಶ ಮಾಡತಕ್ಕಂತಹದ್ದು ಇದು. ನೀವು ಇದನ್ನು ಆ ಜ್ಞಾನ ವೈರಾಗ್ಯ ಅವರಿಗೆ ಹೇಳಿದರೂ ಸಾಕು, ಅವರು ಎಚ್ಚರಗೊಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಮುಂದೆ ಜ್ಞಾನಯಜ್ಞಂ ಕರಿಷ್ಯಾಮಿ ಶುಕಶಾಸ್ತ್ರಂ ಕಥೋಜ್ವಲಂ ಭಕ್ತಿ ಜ್ಞಾನ ವಿರಾಗಾಣಾಂ ಸ್ಥಾಪನಾರ್ಥಂ ಪ್ರಯತ್ನತಃ. ಪ್ರಯತ್ನವನ್ನು ಮಾಡಿ ಎಷ್ಟೇ ಕಷ್ಟವಾದರೂ ಸರಿ ಜ್ಞಾನಯಜ್ಞವನ್ನು ಮಾಡ್ತೇನೆ. ಶುಕಶಾಸ್ತ್ರ ಅಂದರೆ ಶುಕಶಾಸ್ತ್ರ ಯಾವುದು? ಶುಕರು ಹೇಳಿದಂತಹ ಶ್ರೀಮದ್ ಭಾಗವತಂತಹ ಆ ಕಥೆಯನ್ನು ನಾನು ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಬೆಳೆಸುವ ಕಾರಣದಿಂದ, ಅವರಿಗೆ ಚೇತನವನ್ನು ಕೊಡುವ ಕಾರಣದಿಂದ ಇದನ್ನು ಮಾಡ್ತೇನೆ ಅಂತ ಹೇಳಿ ಅವರು ಸನತ್ಕುಮಾರರನ್ನು ಕೇಳ್ತಾರೆ. ಯಾವ ರೀತಿಯಲ್ಲಿ ನಾನು ಭಾಗವತ ಶ್ರವಣವನ್ನು ಮಾಡಬೇಕು, ಎಲ್ಲಿ ಮಾಡಬೇಕು ಅಂದರೆ ಸಪ್ತಾಹ ವಿಧಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲ ಸಮಯವನ್ನು ಕೂಡ ಅವರು ಗುರುತು ಮಾಡ್ತಾರೆ. ಗುರುತು ಮಾಡಿದಾಗ ಅವರು ಅದೇ ರೀತಿಯಲ್ಲಿ ಭಾಗವತವನ್ನು ಸಂಪೂರ್ಣವಾಗಿ ಸಪ್ತಾಹ ವಿಧಿಯಲ್ಲಿ ಹೇಳ್ತಾರೆ. ಹೇಳಿದಾಗ ಭಕ್ತಿ ಸುತೌ ತೌ ತರುಣೌ ಗೃಹೀತ್ವ ಪ್ರೇಮೈಕರೂಪ ಸಹಸಾ ವಿರಾಸೀತ್ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ ನಾಥೇತಿ ನಾಮಾನಿ ಮುಹುರ್ವದಂತಿ. ಅಲ್ಲಿಗೆ ಭಕ್ತಿ ಜ್ಞಾನ ವೈರಾಗ್ಯ ಎಲ್ಲರೂ ಕೂಡ ನೃತ್ಯವನ್ನು ಆಡಿಕೊಂಡು ಭಗವಂತನನ್ನು ಹಾಡಿಕೊಂಡು ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ ನಾಥೇತಿ ನಾಮಾನಿ ಮುಹುರ್ಮುಹುವಂತಿ ಅನೇಕ ಹೆಸರುಗಳಿಂದ ಭಗವಂತನನ್ನು ಹಾಡಿಕೊಂಡು ಪೂರ್ಣ ಚೇತನರಾಗಿ ಅವರು ನೃತ್ಯ ಮಾಡಿಕೊಂಡು ಬರ್ತಾರೆ. ಅಲ್ಲಿ ಭವದ್ಭಿರದೈವ ಕೃತಾಸ್ಮಿ ಪುಷ್ಟ ಕಲಿಪ್ರಣಷ್ಟಾಪಿ ಕಥಾರಸೇನ ಕ್ವಾಹಂ ಕುತಿಷ್ಟಾಮ್ಯಧುನಾ ಬ್ರುವಂತು ಬ್ರಹ್ಮ ಇದಂ ತಾಂ ಗಿರಿಮೂಚಿರೇತೆ. ನಿಮ್ಮಂತಹವರ ಸಹವಾಸ, ಕಲಿಗಾಲದ ಆ ಕೆಟ್ಟ ದೃಷ್ಟಿ ಯಾವುದು ಅವಳ ಮೇಲೆ ಬಿದ್ದು ವೃದ್ಧಾಪ್ಯ ಬಂದಿತ್ತು, ಅದು ಭಾಗವತ ಕಥಾ ಸಿಂಪಡಣೆಯಿಂದ ಆ ಭಾಗವತ ಕಥೆಯನ್ನು ಕಿವಿಯ ಮೇಲೆ ಬಿದ್ದಿದ್ದರಿಂದಲೇ ಅವಳು ಎದ್ದು ನಾನು ಬಂದಿದ್ದೇನೆ, ಈಗ ನಾನು ಎಲ್ಲಿ ಇರಬೇಕು, ನನಗೆ ಸ್ಥಾನ ಯಾವುದು ಅಂತ ಹೇಳಿ ನೀನು ಹೇಳಬೇಕು ಅಂತ ಹೇಳಿ ನಾರದರನ್ನು ಕೇಳ್ತಾಳೆ. ಭಕ್ತೇಶು ಗೋವಿಂದ ಸ್ವಚಕ್ರವರ್ತಿ ಪ್ರೇಮೈಕಧರ್ತ್ರಿ ಭವರೋಗಹಂತ್ರಿ ಸಾತ್ವಂ ಚ ತಿಷ್ಟತ್ ಸ್ವಸುಧೈರ್ಯ ಸಂಶ್ರಯಾಃ ನಿರಂತರಂ ವೈಷ್ಣವ ಮಾನಸಾನಿ. ನೀನು ರೋಗಗಳನ್ನು, ಅವು ಮನಸ್ಸಿನ ವಿಕಾರತೆಗಳನ್ನು, ಭವರೋಗಗಳನ್ನು ಹರಿಸತಕ್ಕಂತಹವಳಾಗಿ ವೈಷ್ಣವರ ವಿಷ್ಣುವನ್ನು, ಭಗವಂತನನ್ನು ಆರಾಧಿಸತಕ್ಕಂಥವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಹೋಗಿ ಕುಳಿತುಕೋ ಅಂತ ಹೇಳ್ತಾನೆ. ಹಾಗೆ ಕುಳಿತರೆ ಏನಾಗತ್ತೆ ಅಂತ ಹೇಳ್ತಾನೆ. ಸಕಲ ಭುವನ ಮಧ್ಯೆ ನಿರ್ಧನಾಸ್ತೇಪಿ ಧನ್ಯಾಃ ನಿವಸತಿ ಹೃದಯೇಶಾಂ ಶ್ರೀಹರೇರ್ ಭಕ್ತಿರೇಕಾ. ಆ ಶ್ರೀಹರಿಯ ಭಕ್ತಿಯಲ್ಲಿ ಯಾರು ಇರ್ತಾರೋ ಅಂತಹವರ ಹೃದಯದಲ್ಲಿ ಭಗವಂತ ಬಂದು ವಾಸ ಮಾಡ್ತಾನಂತೆ. ಸಕಲ ಭುವನ ಮಧ್ಯೆ ನಿರ್ಧನಾಸ್ಯೇಪಿ ಧನ್ಯಾಃ, ನಿರ್ಧನರಾದರೂ ಧನ್ಯರು ಅವರು. ಯಾರು ಯಾರು ಭಗವಂತನಲ್ಲಿ ನಿವಸತಿ ಹೃದಯೇಶಾಂ ಶ್ರೀಹರೇರ್ ಭಕ್ತಿರೇಕಾ, ಯಾರ ಮನಸ್ಸಿನಲ್ಲಿ ಹೃದಯದಲ್ಲಿ ಭಕ್ತಿ ಇರ್ತದೋ ಅಂತಹವರ ಮನಸ್ಸಿನಲ್ಲಿ ಹೃದಯದಲ್ಲಿ ಬಂದು ಭಗವಂತ ವಾಸ ಮಾಡ್ತಾನೆ. ಹರಿರಪಿ ನಿಜ ಕುಲಂ ಸರ್ವತಾತೋ ವಿಹಾಯ ಪ್ರವಿಶತಿ ಹೃದಿ ತೇಷಾಂ ಭಕ್ತಿಸೂತ್ರೋಪನದ್ಧಃ. ಅವನು ಆ ಭಕ್ತಿಯ ರೂಪದಲ್ಲಿ ನಿಮ್ಮ ಹೃದಯವನ್ನು ಪ್ರವೇಶ ಮಾಡಿಬಿಡ್ತಾನೆ. ಆದ್ದರಿಂದ ಯಾರು ಈ ಕಲಿಗಾಲದಲ್ಲಿ ಭಕ್ತಿಯನ್ನು ಮಾಡ್ತಾರೋ ಶ್ರೀಹರಿಯ, ಅವರ ಹೃದಯದಲ್ಲಿಯೇ ಅವನು ವಾಸವಾಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಕ್ಕೆ ಇನ್ನೊಂದು ಶ್ರೀಮದ್ ಭಾಗವತದ ಮಹಾತ್ಮೆಯನ್ನು ವರ್ಣನೆ ಮಾಡತಕ್ಕಂತಹ ಗೋಕರ್ಣೋಪಾಖ್ಯಾನ ಅಂತ ಹೇಳಿ, ಗೋಕರ್ಣನ ಕಥೆ ಅಂತ. ಇದಕ್ಕೆ ಮುಂಚಿತವಾಗಿ ಒಂದು ಇದೇ ರೀತಿಯ ಕಥೆ ಒಂದು ಇದೆ. ಅದನ್ನು ನಾವು ತಿಳ್ಕೊಂಡ್ರೆ ಸಾಮಾನ್ಯವಾಗಿ ಈ ವೆಂಕಟೇಶ ವೈಭವದಲ್ಲಿ ಒಂದು ಕತೆ ಬರ್ತದೆ. ಅದರಲ್ಲಿ ಮಾಧವಾಚಾರ್ಯ ಅನ್ನತಕ್ಕಂತಹ ಒಬ್ಬ ಪಂಡಿತ ಇರ್ತಾನೆ. ಆ ಮಾಧವಾಚಾರ್ಯ ಅನ್ನತಕ್ಕಂತಹ ಪಂಡಿತ ನೇಮನಿಷ್ಠೆಯಿಂದ ಭಗವಂತನನ್ನು ಶ್ರೌತಸ್ಮಾರ್ಥಾದಿ ಎಲ್ಲ ಕರ್ಮಗಳನ್ನು ಮಾಡಿಕೊಂಡು ಇರತಕ್ಕಂತಹವನು. ಶ್ರೌತಸ್ಮಾರ್ಥ ಅಂತ ಇಲ್ಲಿ ಕೂಡ ಬರುತ್ತದೆ. ಶ್ರೌತಸ್ಮಾರ್ಥ ಕರ್ಮ ಅಂತ ಹೇಳಿದರೆ ಸಾಮಾನ್ಯವಾಗಿ ಮಾಡತಕ್ಕಂತಹ ಕರ್ಮಗಳು ಸ್ಮಾರ್ಥ ಕರ್ಮಗಳು, ಅಂದರೆ ನಮ್ಮ ಸಂಧ್ಯಾವಂದನಾದಿ ಕರ್ಮಗಳು, ಪಿತೃಕರ್ಮಗಳು, ಸಣ್ಣ ಪುಟ್ಟ ದೇವರ ಪೂಜೆಗಳು, ಇದೆಲ್ಲ ಇದೆಯಲ್ಲ, ಇದೆಲ್ಲ ಸ್ಮಾರ್ಥ ಕರ್ಮಗಳು. ಶ್ರೌತ ಕರ್ಮಗಳು ಅಂತ ಹೇಳಿದರೆ ದೊಡ್ಡ ದೊಡ್ಡ ಯಾಗ ಯಜ್ಞಾದಿಗಳು, ಅಶ್ವಮೇಧ ಯಜ್ಞ, ಪುತ್ರಕಾಮೇಷ್ಟಿ ಯಜ್ಞ, ಈ ಥರ ಕರ್ಮಗಳಿದ್ದಾವಲ್ಲ, ಇದನ್ನೆಲ್ಲ ಮಾಡಿಸತಕ್ಕಂತಹವನು, ಅಷ್ಟೊಂದು ತಿಳುವಳಿಕೆ ಇರತಕ್ಕಂತಹವನು ಈ ಮಾಧವಾಚಾರ್ಯ ಅನ್ನತಕ್ಕಂತಹವನು. ಅವನು ತನಗೆ ಸುಂದರಿಯಾದಂತಹ ಒಬ್ಬಳು ಹೆಂಡತಿ ಇರ್ತಾಳೆ. ಆ ಹೆಂಡತಿ ಕೂಡ ಬಹಳ ಆಚಾರವಂತೆ, ಭಗವಂತನಲ್ಲಿ ಪ್ರೇಮವಿರತಕ್ಕಂತಹವಳು. ಒಂದು ದಿವಸ ಇವನಿಗೆ ಇಲ್ಲದ ಕೆಟ್ಟ ಬುದ್ಧಿ ಬರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಹೆಂಡತಿಯನ್ನು ನಾನು ನಿನ್ನನ್ನು ಸೇರಬೇಕು ಅಂತ ಹೇಳಿ ಬಲವಂತ ಮಾಡ್ತಾನೆ. ಅವಳು ಎಷ್ಟೋ ರೀತಿಯಲ್ಲಿ ಇವನಿಗೆ ತಿದ್ದಿ ಹೇಳ್ತಾಳೆ, ಇಲ್ಲಪ್ಪ ಮಧ್ಯಾಹ್ನದ ಹೊತ್ತು ಈ ಥರ ಸಮಯದಲ್ಲಿ ಸೇರಬಾರದು ಅಂತ ಏನು ಹೇಳಿದರೂ ಕೂಡ ಅವಳ ಮಾತನ್ನು ಕೇಳೋದಿಲ್ಲ. ತನ್ನ ಕಾಮದ ಒತ್ತಡಕ್ಕೆ ಅವಳನ್ನು ಬಲವಂತ ಮಾಡ್ತಾನೆ. ಹಾಗಾದರೆ ಸರಿ, ಒಂದು ಕೆಲಸ ಮಾಡೋಣ, ಇಲ್ಲಿ ಮನೆ ಎಲ್ಲರೂ ತುಂಬಿದ ಮನೆ ಕಷ್ಟ, ನಾನು ನೀರಿಗೆ ಹೋಗ್ತೀನಿ ಅಂತ ಹೇಳಿ ಬರ್ತೇನೆ, ನೀವು ಕೂಡ ಅಲ್ಲಿ ಬನ್ನಿ, ಅಲ್ಲಿ ನಿಮ್ಮ ಇನ್ನೇನು ಮಾಡೋಕ್ಕಾಗುತ್ತೆ, ಭಗವಂತನ ಇಚ್ಛೆ ಇದ್ದಂತೆ ಆಗಲಿ ಅಂತ ಹೇಳಿ ಅವಳು ಹೊರಡ್ತಾಳೆ. ಇವನು ಕೂಡ ಆ ಕಡೆ ನದಿಯ ಕಡೆಗೆ ಹೋಗಬೇಕಾದ್ರೆ ಸ್ವಲ್ಪ ಹೊತ್ತಾದರೂ ಹೆಂಡತಿ ಬರಲಿಲ್ಲ, ಕಾಯ್ತಾ ಇದ್ದಾನೆ. ಇಷ್ಟರ ಮಧ್ಯದಲ್ಲಿ ಒಬ್ಬಳು ಚಾಂಡಾಲ ಸ್ತ್ರೀ, ಅವಳನ್ನು ನೋಡ್ತಾನೆ. ಅವಳಲ್ಲಿ ಇವನಿಗೆ ಆಸೆ ಶುರುವಾಗತ್ತೆ. ಅವಳನ್ನು ಬಲವಂತಪೂರ್ವಕವಾಗಿ ಪ್ರೇಮಿಸುವ ಪ್ರಯತ್ನವನ್ನು ಮಾಡ್ತಾನೆ. ಅವಳು ಕೂಡ ಹೇಳ್ತಾಳೆ, ನಾನು ಬೇರೆ ಅನ್ಯ ಜಾತಿಯವಳು, ಅದು ಸಮಯ ಕೂಡ ಸರಿ ಇಲ್ಲ, ಇದು ಕೂಡುದು ಅಂತ ಎಷ್ಟು ಹೇಳಿದರೂ ಕೂಡ ನೀನೇನು ಹೇಳಿದರೂ ಸರಿ, ನೀನು ಹೇಳಿದ್ದನ್ನೆಲ್ಲ ಮಾಡೋದಕ್ಕೆ ಸರಿ ನಾನು, ಆಗ ಈ ಸಮಯದಲ್ಲಿ ನನಗೆ ನೀನು ಬೇಕು ಅಂತ ಹೇಳಿ ಅವಳನ್ನು ಬಲಾತ್ಕಾರವಾಗಿ ಅನುಭವಿಸಿಬಿಡ್ತಾನೆ. ಹಾಗೆ ಅನುಭವಿಸಿದವನು ಅವಳ ಮಾತಿಗೆ ಕಟ್ಟು ಬಿದ್ದು ತನ್ನ ಜುಟ್ಟನ್ನು ಕತ್ತರಿಸಿ ತನ್ನ ನಿತ್ಯ ಕರ್ಮಗಳ ವಿಧಿಯನ್ನು ಬಿಟ್ಟು ಅವಳ ಮನೆಯಲ್ಲಿ ಹೋಗಿ ತಾನು ಮಾಡಬಾರದ ಎಲ್ಲ ಕೆಲಸಗಳು, ಗೋಮಾಂಸ ಸಮೇತ ಪ್ರತಿಯೊಂದನ್ನು ತಿನ್ನತಕ್ಕಂತಹದ್ದು, ಮದ್ಯಗಳನ್ನು ಸೇವಿಸತಕ್ಕಂತಹದ್ದು, ಈ ಎಲ್ಲ ಕೆಟ್ಟ ಚಟಗಳಿಗೆ ಬಿದ್ದು ಅವಳ ಜೊತೆಯಲ್ಲಿಯೇ ಕಾಲ ಕಳೆದು ಬಿಡ್ತಾನೆ. ಬಹಳ ದಿವಸಗಳು ಮನೆಯಿಂದ ದೂರ ಇರ್ತಾನೆ. ಮನೆಯವರು ಎಲ್ಲಿದ್ದಾರೆ, ಇವನನ್ನು ಮರೆತು ಬಿಟ್ಟಿದ್ದಾರೆ, ಅಂತಹ ಪರಿಸ್ಥಿತಿ. ಆ ಸ್ತ್ರೀ ಅವಳು ಪ್ರಾಣವನ್ನು ನೀಗುತ್ತಾಳೆ. ಅವಳು ಹಸು ನೀಗಿದಾಗ ಇವನಿಗೆ ಎಲ್ಲಿಗೆ ಹೋಗಬೇಕು ಅಂತ ಇಲ್ಲ, ಕೈಯಲ್ಲಿ ಇದ್ದದ್ದನ್ನೆಲ್ಲ ಖರ್ಚು ಮಾಡಿದ್ದಾನೆ, ಊಟಕ್ಕೂ ಇಲ್ಲ, ತಿಂಡಿಗೂ ಇಲ್ಲ ಖರ್ಚಿಗೆ. ಅಂತಹ ಪರಿಸ್ಥಿತಿಯಲ್ಲಿ ಇವನು ದಾರಿಯಲ್ಲಿ ಯಾರಾದರೂ ಏನಾದರೂ ಕೊಟ್ಟಾರು ಅಂತ ಹೇಳಿ ದಾರಿಯಲ್ಲಿ ಹೋಗಿ ನಿಂತುಕೊಂಡಿರ್ತಾನೆ. ಆವಾಗ ಉತ್ತರ ದೇಶದಿಂದ, ರಾಜಸ್ಥಾನದ ಕಡೆಯಿಂದ ಬಾಲಾಜಿ ಕಿ ಜೈ, ಬಾಲಾಜಿ ಕಿ ಜೈ ಅಂತ ಹೇಳಿ ವೆಂಕಟೇಶ್ವರನ ದೇವಸ್ಥಾನದ ಕಡೆಗೆ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಇವನ ಹತ್ರ ಏನೂ ಇಲ್ಲದೆ ಇರೋದ್ರಿಂದ ಅವ್ರ ಜೊತೆಯಲ್ಲಿ ಹೋಗಿ ಸೇರಿಕೊಳ್ತಾನೆ. ಅವರೆಲ್ಲರೂ ತಿಂದು ಉಳಿದಂತಹ ಪ್ರಸಾದವನ್ನು ನೋಡಿ, ಅದು ಒಂದು ಭಾಗ್ಯವೇ. ನಾನು ಹಿಂದೆ ಹೇಳಿದೆ, ಭಗವಂತ ಏನಾದರೂ ಒಂದು ನೆಪವನ್ನು ಮಾಡಿ ನಿಮ್ಮನ್ನು ಉದ್ಧಾರ ಮಾಡುವ ಪ್ರಯತ್ನವನ್ನು ಮಾಡ್ತಾನೆ. ಅದಕ್ಕೂ ಅವಕಾಶ ಮಾಡಿಕೊಡದೆ ಹೋದರೆ ಅದು ನಮ್ಮ ತಪ್ಪೇ ಆಗ್ತದೆ. ಬೇರೆಯವರು ತಿಂದ ಎಂಜಿಲು ಪ್ರಸಾದವನ್ನು ತಾನು ತಿಂದು ಅವರ ಜೊತೆಯಲ್ಲಿಯೇ ಹೋಗ್ತಾನೆ, ಮುಂದುವರಿತಾನೆ. ಅವರ ಜೊತೆಯಲ್ಲಿಯೇ ಮಾಡ್ತಾ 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 ಪಶ್ಚಾತ್ತಾಪ ಶುರುವಾಗುತ್ತೆ ಅವನಿಗೆ, ಎಂತಹ ತಪ್ಪನ್ನು ಮಾಡಿಬಿಟ್ಟೆ ನಾನು ಅಂತ ಹೇಳಿ. ಆ ಪಶ್ಚಾತ್ತಾಪವೇ ಅವನಿಗೆ ಪ್ರಾಯಶ್ಚಿತ್ತವಾಗತ್ತೆ. ತಾನು ಮತ್ತೆ ಎಲ್ಲ ಕರ್ಮಗಳನ್ನು ಮಾಡುವುದಕ್ಕೆ ಆರಂಭ ಮಾಡ್ತಾನೆ. ಬೇರೆಯವರು ಕೊಟ್ಟದ್ದನ್ನು ತಿಂದ್ಕೊಂಡು ಕಾಲ ಕಳೀತಾ ಇರ್ತಾನೆ. ಹಾಗೆ ಕಳೆದು ತನ್ನ ಜೀವನವನ್ನು ಕಳೀತಾನೆ. ಮುಂದೆ ತಾನು ಆ ವೆಂಕಟೇಶನಿಗೆ ಮಾವನಾಗಿ ಆಕಾಶರಾಜನಾಗಿ ಹುಟ್ಟುತ್ತಾನಂತೆ. ಹಾಗಾಗಿ ಆ ರೀತಿಯ ಒಂದು ಕತೆ ಇದೆ. ಅದೇ ರೀತಿಯಲ್ಲಿ ಈ ಗೋಕರ್ಣೋಪಾಖ್ಯಾನ ಅಂತ ಹೇಳಿ ಇಲ್ಲಿ ಕೂಡ ನಮ್ಮ ಶ್ರೀಮದ್ ಭಾಗವತದ ಮಹಿಮೆಯನ್ನು ವರ್ಣಿಸ್ತಕ್ಕಂತಹ ಒಂದು ಕತೆ ಇದೆ. ಆ ಕಥೆಯನ್ನು ನೋಡೋಣ ಸ್ವಲ್ಪ. ಇಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿ ಒಬ್ಬ ಆತ್ಮದೇವ ಅನ್ನತಕ್ಕಂತಹ ಒಬ್ಬ ಬ್ರಾಹ್ಮಣ ಇರ್ತಾನೆ. ತುಂಗಭದ್ರಾ ತಟೇ ಪೂರ್ವಮಭೂತ ತತ್ತಮುತ್ತಮಂ ಯತ್ರ ವರ್ಣ ಸ್ವಧರ್ಮೇಣ ಸತ್ಯ ಸತ್ಕರ್ಮ ತತ್ಪರಾಹ. ಆ ಊರಿನಲ್ಲಿ ಎಲ್ಲ ಜನರು ಕೂಡ ವರ್ಣಾಶ್ರಮದ ಪ್ರಕಾರ ಅವರವರ ಧರ್ಮವನ್ನು ಆಚರಣೆ ಮಾಡ್ತಾ ಇರ್ತಾರೆ, ಸತ್ಯನಿಷ್ಠರಾಗಿ ಇರ್ತಾರೆ, ಅವರವರ ವೃತ್ತಿಯಲ್ಲಿ ಇರ್ತಾರೆ. ಅದೇ ಜಾಗದಲ್ಲಿ ಒಬ್ಬ ಬ್ರಾಹ್ಮಣ ಆತ್ಮದೇವ ಪುರೇ ತಸ್ಮಿನ್ ಸರ್ವೇ ವೇದ ವಿಶಾರದಾಹ, ಎಲ್ಲ ವೇದ ವಿಶಾರದನಾದಂತಹ ಒಬ್ಬ ಬ್ರಾಹ್ಮಣ ಆತ್ಮದೇವ ಅನ್ನತಕ್ಕಂತಹವನು ಒಬ್ಬರಿದ್ದಾನೆ. ಶ್ರೌತಸ್ಮಾರ್ತೇಷು ನಿಷ್ಣಾತಃ ದ್ವಿತೀಯೋ ಯುವ ಭಾಸ್ಕರಃ. ಅವನು ಎಂತಹ ಪ್ರತಿಭಾಶಾಲಿ ಅಂತಂದರೆ ದ್ವಿತೀಯೋ ಯುವ ಭಾಸ್ಕರಃ, ಎರಡನೆಯ ಸೂರ್ಯನೋ ಎನ್ನುವಂತಹ ತೇಜಸ್ವಿಯಾದಂತಹ ಒಬ್ಬ ಬ್ರಾಹ್ಮಣ. ಶ್ರೌತಸ್ಮಾರ್ಥ ನಿಷಣ್ಣ ಹೇಳಿದ್ವಿ, ಶ್ರೌತ ಕರ್ಮಗಳು ಯಾವುದು, ಸ್ಮಾರ್ಥ ಕರ್ಮಗಳು ಯಾವುದು ಅಂತ ಹೇಳಿ. ಈ ಎರಡೂ ಕರ್ಮಗಳಲ್ಲಿ ವಿಶಾರದನಾದಂತಹ ಈ ಆತ್ಮದೇವ ಅನ್ನತಕ್ಕಂತಹವನೊಬ್ಬ ಇರ್ತಾನೆ. ಭಿಕ್ಷುಕೋ ವಿತ್ತವಾನ್ ಲೋಕೆ, ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕೊಟ್ಟಿದ್ದಾರೆ. ಅವನು ಭಿಕ್ಷುಕೋ ವಿತ್ತವಾನ್ ಲೋಕೆ ತ್ವತ್ಪ್ರಿಯ ಧುಂದುಲಿ ಸ್ಮೃತ. ಧುಂದುಲಿ ಅನ್ನತಕ್ಕಂತಹ ಒಬ್ಬಳು ಹೆಂಡತಿ ಇದ್ದಾಳೆ ಅವನಿಗೆ. ಅವನು ಭಿಕ್ಷುಕೋ ವಿತ್ತವಾನ್ ಲೋಕೆ, ಹಣವುಳ್ಳವನೇ ಆಗಿದ್ದರೂ ಭಿಕ್ಷುಕನಂತೆ ಇದ್ದ ಅಂತ. ಇದನ್ನು ಯಾವ ರೀತಿ ಬೇಕಾದರೂ ಅರ್ಥೈಸಿಕೊಳ್ಳಬಹುದು. ಹಣಕ್ಕೆ ಎಷ್ಟು ಬೆಲೆ ಕೊಡಬೇಕೋ ಅಷ್ಟೇ ಬೆಲೆಯನ್ನು ಕೊಟ್ಟು ಭಿಕ್ಷುಕನಂತೆ ಹಣವನ್ನು ಒಂದು ಲಿಮಿಟ್ಟಿನಲ್ಲಿ ಖರ್ಚು ಮಾಡಿಕೊಂಡ ಜಿಪಣ ಅಂತ ಬೇಕಾದರೂ ತಿಳ್ಕೊಳ್ಬೋದು. ಹಣವೇ ಇದ್ದರೂ ಕೂಡ ಹಣವಿಲ್ಲದೆ ತಾನು ಸತ್ಪುರುಷನ ರೀತಿಯಲ್ಲಿ ಬದುಕಿದ್ದ ಅನ್ನತಕ್ಕಂತಹ ಅರ್ಥವನ್ನಾದರೂ ಮಾಡಿಕೊಳ್ಬೋದು. ಅವಳು ಎಂಥವಳು ಅಂದರೆ ಆ ದುಂದುಲಿ ಎಂಥವಳು, ಸ್ವವಾಕ್ಯಸ್ಥಾಪಿಕಾ ನಿತ್ಯಂ. ಸ್ವವಾಕ್ಯಸ್ಥಾಪಿಕ ಅಂದರೆ ನಾನು ಹೇಳಿದ್ದೇ ಆಗಬೇಕು ಅನ್ನತಕ್ಕಂತಹ ಮನೋಭಾವನೆ. ಬೇರೆಯವರು ಯಾರು ಹೇಳಿದ್ದು ಕೇಳೋದಿಲ್ಲ, ನಾನೇನು ಹೇಳಿದ್ನೋ ಅದೇ ಆಗಬೇಕು ಅಂತಹ ಒಂದು ಹೆಂಗಸು. ಸ್ವವಾಕ್ಯಸ್ಥಾಪಿಕಾ ನಿತ್ಯಂ ಸುಂದರಿ ಸುಕುಲೋದ್ಭವ, ಸುಂದರಿಯಾಗಿದ್ಲು, ಸತ್ಕುಲದಲ್ಲಿ ಹುಟ್ಟಿದ್ಲು ಅಂತಹವಳು. ಲೋಕವಾರ್ತಾರತ ಕ್ರೂರ, ಇಲ್ಲಿ ಬರ್ತದೆ ನೋಡಿ ಅವಳ ಗುಣ. ಅವನು ಒಂದು ಮುಖ, ಇವಳು ಇನ್ನೊಂದು ಮುಖ.
ಲೋಕವಾರ್ತಾರತ ಕ್ರೂರ, ಬೇರೆಯವರ ವಿಚಾರನ್ನೇ ಮಾತಾಡೋ ಜೀವನವೆಲ್ಲ. ಈ ಹೆಂಗಸರುಗಳು ಅಡಿಗೆ ಗಿಡಿಗೆ ಎಲ್ಲ ಆದಮೇಲೆ ಎರಡು ಮನೆಯವರು ಸೇರಿದರೆ ಊರಿನವರ ಮಾತುಗಳೆಲ್ಲ ಯಾವ ರೀತಿ ಬರುತ್ತೋ ಆ ರೀತಿಯಲ್ಲಿ ಬೇರೆಯವರ ಮಾತುಗಳಲ್ಲಿಯೇ ಯಾವಾಗಲೂ ನಿರತಳಾಗಿದ್ದಂತಹವಳು. ಲೋಕವಾರ್ತಾರತ ಕ್ರೂರ ಪ್ರಾಯಶೋ ಬಹುಜಲ್ಪಿಕಾ ಶೂರಾ ಚ ಗೃಹಕೃತ್ಯೇಷು ಕೃಪಣಾ ಕಲಹಪ್ರಿಯ. ಅವಳು ಕೃಪಣೆ, ಕಲಹಪ್ರಿಯೆ. ಮೊದಲೇ ಹೇಳಿದ್ಲು, ನಾನು ಹೇಳಿದ ಮಾತೇ ಆಗಬೇಕು ಅಂತ ಹೇಳಿದರೆ ಸಾಮಾನ್ಯ ಜಗಳವೇ, ಜಗಳಗಂಟಿಯಾಗಿದ್ಲು ಅಂತ ಹೇಳಿ ಅಂತಹ ಹೆಂಗಸಿನ ಜೊತೆಯಲ್ಲಿ ತಾನು ಸಂಸಾರವನ್ನು ಮಾಡ್ತಾ ಇರ್ತಾನೆ. ಸಂಸಾರವನ್ನು ನಡೆಸ್ತಾ ಇರತಕ್ಕಂತಹ ಸಮಯದಲ್ಲಿ ಇವನಿಗೆ ಮಕ್ಕಳು ಇರೋದಿಲ್ಲ. ಅವನದೊಂದು ಬಹಳವಾದಂತಹ ಒಂದು ಯೋಚನೆ ಯಾವಾಗಲೂ, ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂತ ಹೇಳಿ. ನಾನು ನತದೃಷ್ಟ, ನಮ್ಮ ಮನೆಯಲ್ಲಿ ಹಸು ಇದೆ, ಆ ಹಸುಗೂ ಮಗು ಆಗಿ ಕರು ಹಾಕಿಲ್ಲ, ನನಗೂ ಮಕ್ಕಳಾಗಿಲ್ಲ, ನಾನೆಂತ ನತದೃಷ್ಟ ಅಂತ ಹೇಳಿ ಆಲೋಚಿಸ್ತಾ ಇರಬೇಕಾದರೆ ಸಮಯದಲ್ಲಿ ಒಬ್ಬ ಯತಿಯನ್ನು ನೋಡ್ತಾನೆ. ಆ ಯತಿಯ ಹತ್ತಿರ ಒಂದು ಸಪ್ಪೆ ಮೋರೆ ಹಾಕ್ಕೊಂಡು ಹೋಗ್ತಾನೆ. ಆವಾಗ ಅವರು ಕೇಳ್ತಾರಂತೆ, ಕಥಂ ರೋದಸಿ ವಿಪ್ರತ್ವಂ ಕಾತೆ ಚಿಂತಾ ಬಲೀಯಸಿ ವದತ್ವಂ ಸತ್ವರಂ ಮಹ್ಯಂ ಸ್ವಸ್ಯ ದುಃಖಸ್ಯ ಕಾರಣಂ. ನಿನ್ನ ದುಃಖಕ್ಕೆ ಕಾರಣ ಯಾಕಪ್ಪ, ಏನಪ್ಪ, ಯಾತಕ್ಕೆ ಅಳ್ತಾ ಇದ್ದೀಯಾ, ನಿನ್ನ ಚಿಂತೆ ಏನು, ದಯವಿಟ್ಟು ನನ್ನನ್ನು ಅದನ್ನು ಹೇಳು, ಏನು ನಿನ್ನ ಆಲೋಚನೆ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಅವನು ಹೇಳ್ತಾನಂತೆ, ದಿಗ್ಜೀವಿತಂ ಪ್ರಜಾಹೀನಂ ದಿಗ್ಗೃಹಂಚ ಪ್ರಜಾವಿನಾ ದಿಗ್ಧನಂ ಚಾನಪಥ್ಯಸ್ಯ ದಿಕ್ಕುಲಂ ಸಂತತಿಂ ವಿನಾ. ಈ ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ, ಮಕ್ಕಳಿಲ್ಲದೆ ಇರತಕ್ಕಂತಹ ಜೀವನವು ಒಂದು ಜೀವನನೇ. ದಿಗ್ಗೃಹಂ ಪ್ರಜಾವಿನ, ಮಕ್ಕಳಿಲ್ಲದೆ ಇರತಕ್ಕಂತಹ ಮನೆ ನೋಡೋದಕ್ಕೆ ಒಂದು ಸ್ಮಶಾನದ ಥರ ಇರುತ್ತೆ. ದಿಗ್ಧನಂ ಚಾನಪಥ್ಯಸ್ಯ, ದುಡ್ಡಿದ್ದು ಯಾವ ಸೇವೆಯನ್ನು ಮಾಡಿಕೊಳ್ಳದೆ ಇರತಕ್ಕಂತಹ ದುಡ್ಡು. ಇದೇ ರೀತಿಯಲ್ಲಿ ನನ್ನ ಜೀವನದಲ್ಲಿ ನನಗೆ ಮಕ್ಕಳಿಲ್ಲ, ಧಿಕ್ಕಾರ ನನ್ನ ಜೀವನಕ್ಕೆ. ಪಾಲ್ಯತೆ ಯಾ ಮಯಾ ಧೇನು ಸಾವಂಧ್ಯ ಸರ್ವಥಾ ಭವೇತ್. ನನ್ನ ಮನೆಯಲ್ಲಿ ಒಂದು ಹಸು ಇದೆ, ಆ ಹಸು ಕೂಡ ಕರುವನ್ನು ಹಾಕೋದಿಲ್ಲ, ಅದು ಕೂಡ ಬಂಜೆ. ಯೋಮಯ ರೋಪಿತ ವೃಕ್ಷ, ನಾನೇನಾದರೂ ಒಂದು ಗಿಡವನ್ನು ಹಾಕಿದೆ ಅಂತ ಇಟ್ಕೊಳ್ಳಿ, ಅದು ಕೂಡ ಸರಿಯಾಗಿ ಬೆಳೆಯೋದಿಲ್ಲ.
ಸೋಪಿ ವಂದ್ಯ ತ್ವಮಾಶ್ರಯಾತ್ ಯತ್ಫಲಂ ಮದ್ಗಹಾಯಾತಂ ತಚ್ಚ ಶೀಘ್ರಂ ವಿನಶ್ಯತಿ. ನಾನೇನಾದರೂ ಒಂದು ಹಣ್ಣನ್ನು ಮುಟ್ತೀನಿ ಅಂತ ಇಟ್ಕೊಳ್ಳಿ, ಬೇಗ ಹಾಳಾಗಿ ಹೋಗ್ಬಿಡುತ್ತೆ. ಇಂತಹ ನನ್ನ ಜೀವನ ನನಗೆ ಮನಸ್ಸಿಗೆ ನೆಮ್ಮದಿಯೇ ಇಲ್ಲದೆ ಇರತಕ್ಕಂತಹ ಜೀವನವಾದ್ದರಿಂದ ದಯವಿಟ್ಟು ನನಗೆ ಒಂದು ಮಗು ಆಗುವಂತೆ ನೀವು ಅನುಗ್ರಹಿಸಿ. ನನಗೆ ಯಾವ ಕೆಲಸವನ್ನು ಮಾಡುವುದರಿಂದ ನನಗೆ ಸತ್ಪುತ್ರ ಪ್ರಾಪ್ತಿಯಾಗುತ್ತೆ, ನನ್ನ ಮನೆಯಲ್ಲಿ ಪ್ರಜಾಪಾಲನೆ, ಮಗು ನಗುನಗುತ್ತಾ ಇರತಕ್ಕಂತಹ ಒಂದು ಸನ್ನಿವೇಶ ಬರುತ್ತೆ, ಅದನ್ನು ದಯವಿಟ್ಟು ನನಗೆ ಕರುಣಿಸಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆವಾಗ ಅವನು ಆ ಯತಿ ಬಾಯಿ ಬಿಟ್ಟು ಹೇಳ್ತಾನಂತೆ, ಮುಂಚಾ ಜ್ಞಾನಂ ಪ್ರಜಾರೂಪಂ ಬಲಿಷ್ಠ ಕರ್ಮಣೋ ಗತಿ ವಿವೇಕಂತು ಸಮಾಸಾದ್ಯ ತ್ಯಜ ಸಂಸಾರ ವಾಸನಾಂ. ಈ ಸಂಸಾರ ಅನ್ನತಕ್ಕಂತಹ ಈ ಬೇಕು ಬೇಕುಗಳನ್ನು ಬಿಟ್ಟು ಬಿಡು. ನಿನ್ನ ಮಗು ಬೇಕು ಅನ್ನತಕ್ಕಂತಹ ಆಸೆ ಮತ್ತು ಸಂಸಾರದಲ್ಲಿ ಇರತಕ್ಕಂತಹ ಬೇಕುಗಳನ್ನು, ಈ ಆಸೆಗಳನ್ನು ತ್ಯಾಗ ಮಾಡು. ಬಲಿಷ್ಠವಾಗಿದೆ ನಿನ್ನ ಕರ್ಮಗತಿ. ಶೃಣು ವಿಪ್ರಮಯಾ ತೇಧ್ಯ ಪ್ರಾರಬ್ಧಂತು ವಿಲೋಕಿತಂ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಹೇಳ್ತೇನೆ ಕೇಳು. ಸಪ್ತ ಜನ್ಮಾವಧಿ ತವ ಪುತ್ರೋ ನೈವ ಚ ನೈವ ಚ, ಸಪ್ತ ಜನ್ಮಾವಧಿ ತವ ಪುತ್ರೋ ನೈವ ಚ ನೈವ ಚ. ನಿನಗೆ ಇನ್ನು 7 ಜನ್ಮವಾದರೂ ಮಕ್ಕಳಿಲ್ಲ. ಆದ್ದರಿಂದ ಈ ಸಂಸಾರದ ಬೇಕುಗಳನ್ನು ಬಿಟ್ಟುಬಿಡು, ಇದರಿಂದ ಏನೂ ಆಗೋದಿಲ್ಲ, ಭಗವದ್ ಧ್ಯಾನವನ್ನು ಮಾಡಿಕೊಂಡು ಕಾಲ ಕಳಿ ಅಂತ ಹೇಳಿ ಹೇಳ್ತಾನೆ. ಎಷ್ಟು ಹೇಳಿದರೂ ಕೂಡ ಅವನ ಮಾತಿಗೆ ಬೆಲೆಯನ್ನೇ ಕೊಡೋದಿಲ್ಲ. ಸ್ವಲ್ಪ ವಿವೇಕವನ್ನು ಉಪಯೋಗಿಸು ಅಂತ ಹೇಳಿದರೆ ಅವನು ಹೇಳ್ತಾನಂತೆ, ವಿವೇಕೇನ ಭವೇತ್ ಕಿಮ್ಮೆ ಪುತ್ರಂ ದೇಹಿ ಬಲಾದಪಿ. ಬಲವಂತವಾಗಿ ಯಾವುದಾದರೂ ಮಾರ್ಗದಲ್ಲಿ ಆದರೂ ಆಗಲಿ ನನಗೆ ಪುತ್ರನನ್ನು ನೀನು ಒದಗಿಸಿಕೊಡು. ವಿವೇಕದಿಂದ ಆಗಬೇಕಾದ್ದೇನು? ಸಂಸಾರವೇ ಇಲ್ಲದೆ, ಮಕ್ಕಳೇ ಇಲ್ಲದೆ, ಯಾವ ಸಂತೋಷವೂ ಇಲ್ಲದೆ ಜೀವನ ಮಾಡಿ ಏನು ಪ್ರಯೋಜನ? ಹಾಗಾಗಿ ನನಗೆ ಮಗು ಬೇಕು, ಬಲವಂತವಾಗಿ ಆದರೂ ನನಗೆ ಒಂದು ಮಗು ಆಗುವಂತೆ ನೀನು ಕರುಣಿಸಲೇಬೇಕು ಅಂತ ಹೇಳಿ ಆ ಯತಿಗಳನ್ನು ಕೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.